ಶಿಕ್ಷಕರ ದಿನಾಚರಣೆಯಂದೇ ವಿದ್ಯಾರ್ಥಿನಿಯ ಭವಿಷ್ಯಕ್ಕೆಬೆಳಕಾದ ಮುಂಡರಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಶ್ರೀ ಜಿ.ಎಸ್ ಅಣ್ಣಿಗೇರಿ. ಮುಂಡರಗಿ ಪಟ್ಟಣದ ಆಕಸ್ಮಿಕವಾಗಿ ತರಕಾರಿ ಮಾರುಕಟ್ಟೆಗೆ ಹೋದ ಸಂದರ್ಭದಲ್ಲಿ 7ನೇ ತರಗತಿ ಪಾಸ್ ಆಗಿ 8ನೇ ತರಗತಿಗೆ ದಾಖಲಾಗದೆ ಶಾಲೆಯಿಂದ ಹೊರಗುಳಿದ ಕುಮಾರಿ ತನುಜಾ ಗೊಲ್ಲಾರ್ ಎಂಬ ವಿದ್ಯಾರ್ಥಿನಿಯನ್ನು ಸಮೀಪದ ಎಂಎಸ್ ಡಂಬಾಳ ಬಾಲಕಿಯರ ಪ್ರೌಢಶಾಲೆಗೆ ದಾಖಲು ಮಾಡಿ ಪ್ರತಿದಿನ ಶಾಲೆಗೆ ಹೋಗುವಂತೆ ವಿದ್ಯಾರ್ಥಿನಿಗೆ ತಿಳಿ ಹೇಳಿ ಸ್ಫೂರ್ತಿ ತುಂಬಿದ್ರು. ಪಾಲಕರು ಮಗುವನ್ನು ಪ್ರತಿದಿನ ತಪ್ಪದೆ ಶಾಲೆಗೆ ಕಳಿಸುವಂತೆ ವಿನಂತಿಸಿಕೊಂಡರು. ಶಾಲೆಯ ಮುಖ್ಯ ಶಿಕ್ಷಕರ ಗಮನಕ್ಕೆ ತಂದು ಕೂಡಲೇ ಸದರಿ ವಿದ್ಯಾರ್ಥಿನಿಯನ್ನು 8ನೇ ತರಗತಿಗೆ ದಾಖಲಿಸಿಕೊಂಡು ಪಠ್ಯ ಪುಸ್ತಕಗಳನ್ನು ನೀಡಲು ಸೂಚಿಸಿದರು. ಈ ಸಂದರ್ಭದಲ್ಲಿ ಸಿಆರ್ಪಿ ಶ್ರೀ ವಿ.ಎಚ್ ಹೊಳಿಯಮ್ಮನವರ, ಶ್ರೀ ಎಂವಿ ಕೋರಿ, ಮುಖ್ಯ ಶಿಕ್ಷಕರು, ಎಂಎಸ್ ಡಂಬಾಳ ಪ್ರೌಢಶಾಲೆ ಮುಂಡರಗಿ ಹಾಗೂ ಶಾಲಾ ಶಿಕ್ಷಕ ವರ್ಗ ಉಪಸ್ಥಿತರಿದ್ದರು. ವರದಿ ಅರ್ಜುನ ಹೊಸಮನಿ, ಪ್ರಜಾಪವರ್ ಟಿವಿ, ಮುಂಡರಗಿ.